ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾಂ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ನಿನ್ನೆ ದಿನ ನಾವು ವಿಷ್ಣು ಸಹಸ್ರನಾಮದಲ್ಲಿ 25ನೇ ಶ್ಲೋಕವಾದಂತಹ ಆವರ್ತನೋ ನಿವೃತ್ತಾತ್ಮ ಸಂವೃತಃ ಸಂಪ್ರಮರ್ದನಃ ಅಹಃ ಸಂವರ್ತಕೋ ವಹ್ನಿರನಿಲೋ ಧರಣೀಧರಃ, ಆ 25ನೇ ಶ್ಲೋಕದಲ್ಲಿರುವ 8 ನಾಮಗಳನ್ನು ಹೇಳಿಕೊಳ್ತಾ ಕೊನೆ ನಾಮವಾದಂತಹ ಧರಣೀಧರಃ ಅಂತ ಭಗವಂತನ ನಾಮೌಚಿತ್ಯವನ್ನು ಅನೇಕ ಪ್ರಮಾಣಗಳಿಂದ ಹೇಳಿಕೊಂಡಿದ್ದೇವೆ. ನಿನ್ನೆ ಧರಣೀಧರಃ ಅಂತ ಯಾಕೆ ಹೇಳಿದರು ಅಂತ ಹೇಳಿದರೆ, ಭಗವಂತನ ಲಕ್ಷ್ಮೀ ಶ್ರೀಭೂ ದುರ್ಗಾರೂಪಾತ್ಮಕಳಾಗಿದ್ದು ಧರಣೀಧರಃ ಅಂತೇಳಿ ಲಕ್ಷ್ಮೀದೇವಿಯನ್ನು, ಅಂದರೆ ಭಗವಂತನ ಜೊತೆಗೇನೆ ನಾವು ಲಕ್ಷ್ಮೀದೇವಿಯ ಪ್ರಾರ್ಥನೆ ಮಾಡಬೇಕು, ಲಕ್ಷ್ಮೀದೇವಿಯನ್ನು ಸ್ತೋತ್ರ ಮಾಡಬೇಕು, ಆರಾಧಿಸಬೇಕು.
ಆದ ಕಾರಣ ಧರಣೀಧರ ಭೂಮಿಯನ್ನು ಹೊತ್ತವನು ಅಂತ ಹೇಳಿದ್ದಾರೆ. ನಿನ್ನೆ ಹೇಳಿದ್ದೆ, ಇದರದ್ದ ಒಂದು ಈ ಪ್ರಮೇಯವನ್ನು ಸ್ವಲ್ಪ ವಿಸ್ತಾರವಾಗಿ ಹೇಳಿಕೊಳ್ಳೋಣ ಅಂತ. ನಾನು ಹೇಳಿದಂತೆ ಇದು ಪಾಠ ಆದ ಕಾರಣ ಸಂದರ್ಭ ಬಂದಾಗ ಪ್ರಮೇಯ ಭಾಗಗಳನ್ನು ವಿಸ್ತಾರವಾಗಿ ಹೇಳಿಕೊಳ್ಳೋಣ. ನಮ್ಮೆಲ್ಲರಿಗೂ ಒಂದು ಕಲ್ಪನೆ ಏನು ಅಂದರೆ, ಧನಕ್ಕೆ ಅಭಿಮಾನಿ ದೇವತೆ ಲಕ್ಷ್ಮೀದೇವಿ, ಓದಿಗೆ ಸರಸ್ವತೀ ದೇವಿ ಅಭಿಮಾನಿ ದೇವತೆ, ದುಡ್ಡುಗೆ ಮತ್ತು ಅವಾಂತರ ಅಭಿಮಾನಿ ದೇವತಾ ಕುಬೇರ. ಹೀಗೆ ಒಂದೊಂದು ಐಶ್ವರ್ಯ ಕೊಳ್ಳಿಕ್ಕೆ ಒಬ್ಬೊಬ್ಬ ದೇವತೆ ಅಂತಿದ್ದು, ನಾವು ದುಡ್ಡು ಬೇಕು ಲಕ್ಷ್ಮೀದೇವಿ ಅಭಿಮಾನಿ ದೇವತೆ ಅಂತ ಹೇಳಿ ಕೇವಲ ನಾವು ಲಕ್ಷ್ಮೀದೇವಿಯನ್ನೇ ಸ್ತೋತ್ರ ಮಾಡಿದರೆ, ಉಪಾಸನೆ ಮಾಡಿದರೆ ಲಕ್ಷ್ಮೀದೇವಿ ಅನುಗ್ರಹಿಸುವುದಿಲ್ಲ. ಯಾವ ಪತಿವ್ರತಾ ಶಿರೋಮಣಿಯಾದರೂ ಗಂಡನನ್ನು ಬಿಟ್ಟು ತನ್ನ ಮಾತ್ರ ಸ್ತೋತ್ರ ಮಾಡಿದರೆ, ಹೊಗಳಿದರೆ ಖಂಡಿತವಾಗಿ ಅನುಗ್ರಹ ಮಾಡುವುದಿಲ್ಲ. ಆದ ಕಾರಣ ಲಕ್ಷ್ಮೀದೇವಿಯನ್ನು ನಾವು ಉಪಾಸನೆ ಮಾಡಬೇಕಾಗಿದ್ದರೆ ಭಗವಂತನ ಜೊತೆಗೇನೆ ಲಕ್ಷ್ಮೀದೇವಿಯನ್ನು ಸ್ತೋತ್ರ ಮಾಡಬೇಕು. ಹಾಗೆ ಭಾರತೀ ದೇವಿಯರನ್ನು, ಸರಸ್ವತೀ ದೇವಿಯರನ್ನು, ಯಾರನ್ನಾಗಲಿ ಕೂಡ ಹಾಗೆ ಮಾಡಬೇಕು. ಹಾಗೆ ಮಾಡಿದರೇ ಶಾಸ್ತ್ರಸಮ್ಮತ. ಹಾಗೆ ಮಾಡದೇ ಇದ್ದರೆ ಏನಾಗತ್ತೆ, ಏನು ಅನರ್ಥವಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಶಾಸ್ತ್ರ ಹೇಳ್ತಾ ಇದೆ. ಮಧ್ವಾಚಾರ್ಯರು ಉಪಾಧಿ ಖಂಡನ ಎಂಬುವ ತಮ್ಮ ಗ್ರಂಥದಲ್ಲಿ ಮಂಗಳಾಚರಣವನ್ನು ಹೀಗೆ ಮಾಡ್ತಾರೆ. ನಾರಾಯಣೋ ಅಗಣ್ಯ ಗುಣ ನಿತ್ಯೈಕ ನಿಲಯಾಕೃತಿ ಅಶೇಷ ದೋಷರಹಿತ ಪ್ರೀಯತಾಂ ಕಮಲಾಲಯ. ಈ ಶ್ಲೋಕದ ಅರ್ಥ ಏನು ಅಂದರೆ, ಎಣಿಕೆ ಮಾಡುವುದಕ್ಕೆ ಸಾಧ್ಯವಾಗದೇ ಇರುವಷ್ಟು ಕಲ್ಯಾಣ ಗುಣಗಳನ್ನೇ ಆಕೃತಿಯಾಗಿ ಇರುವವನು ಅಥವಾ ಕಲ್ಯಾಣ ಗುಣಗಳಿಗೆ ಮುಖ್ಯಾಶ್ರಯನೂ ಆದ, ದೋಷವು ಲೇಷವೂ ಇಲ್ಲದೇ ಇರುವವನಾದ ಲಕ್ಷ್ಮೀದೇವಿಗೆ ಆಶ್ರಯನಾದ ನಾರಾಯಣನು ಪ್ರೀತನಾಗಲಿ ಕಮಲಾಲಯ ಅಂತ ಹೇಳಿದರು. ಅಂದರೆ ಲಕ್ಷ್ಮೀದೇವಿಗೆ ಆಶ್ರಯನಾದವನು.
ನೀವು ಯಾವ ಗ್ರಂಥದಲ್ಲೂ ನೋಡ್ರಿ, ಮಧ್ವಾಚಾರ್ಯರಾಗಲಿ, ಟೀಕಾಕಾರರಾಗಲಿ, ವ್ಯಾಸರಾಜರಾಗಲಿ, ರಾಯರಾಗಲಿ, ಯಾರೇ ಆಗಲಿ ಲಕ್ಷ್ಮೀದೇವಿಯನ್ನು ಪ್ರತ್ಯೇಕವಾಗಿ ಆಕೆಯ ಅನುಗ್ರಹವನ್ನು ಬೇಡ್ತಾ ಯಾರೂ ಪ್ರಾರ್ಥನೆ ಮಾಡೋದೇ ಇಲ್ಲ. ನೀವು ನೋಡಿರ್ತೀರಿ ಎಲ್ಲ ಗ್ರಂಥಗಳೊಳಗು ಕಮಲಾಲಯ ರಮಾಪತಿ ಶ್ರೀಯಃ ಪತ್ಯೇ ಅಂತ ಈ ರೀತಿಯಾಗಿ ಇರುತ್ತೆ. ಲಕ್ಷ್ಮೀದೇವಿಗೆ ಆಶ್ರಯನಾದವನು ನಾರಾಯಣ, ಅಂತಹ ನಾರಾಯಣನು ಪ್ರೀತನಾಗಲಿ ಅಂತಂದರೆ ಅದಕ್ಕೆ ಜಯತೀರ್ಥರು ಆ ಕಮಲಾಲಯ ಎಂಬುವಂತಹ, ಅಂದರೆ ಲಕ್ಷ್ಮೀದೇವಿಗೆ ಆಶ್ರಯನಾದವನು ಎಂಬುವಂತಹ ಪದಕ್ಕೆ ವ್ಯಾಖ್ಯಾನ ಮಾಡ್ತಾ, ನಾರಾಯಣ ಪ್ರೀತಿರಿವ ರಮಾಯಾ ಪ್ರೀತಿರಪಿ ಪ್ರಾರ್ಥನೀಯ ಇತಿ ಜ್ಞಾಪನಾಯ ಕಮಲಾಲಯ ಇತ್ಯುಕ್ತಂ ಅಂತ ಹೇಳ್ತಾರೆ. ನಾರಾಯಣನ ಪ್ರೀತಿಯಂತೆ ಲಕ್ಷ್ಮೀದೇವಿಯ ಪ್ರೀತಿ ಕೂಡ, ಆಕೆಯ ಅನುಗ್ರಹ ಕೂಡ ನಾವು ಪ್ರಾರ್ಥಿಸಬೇಕು ಅಂತ ತಿಳಿಸಿಕೊಡುವುದಕ್ಕಾಗಿ ಮಧ್ವಾಚಾರ್ಯರು ಕಮಲಾಲಯ ಅಂತ ಹೇಳಿದ್ದಾರೆ ಅಂತ ಟೀಕಾಕಾರರು ಜಯತೀರ್ಥರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಂದರೆ ಲಕ್ಷ್ಮೀದೇವಿಗೆ ಆಶ್ರಯನಾದವನು ಅಂತ ಭಗವಂತನ ಜೊತೆಗೇನೆ ನಾವು ಪ್ರಾರ್ಥಿಸಬೇಕೇ ಹೊರತು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪ್ರತ್ಯೇಕವಾಗಿ ಪ್ರಾರ್ಥಿಸಬಾರದು. ಇನ್ನು ಆಚಾರ್ಯರು ಮತ್ತು ತತ್ವಸಂಖ್ಯಾನ ಗ್ರಂಥದಲ್ಲಿ ಆಚಾರ್ಯ ತತ್ವಸಂಖ್ಯಾನ ಬರೆದಿದ್ದಾರೆ. ಅದಕ್ಕೆ ಜಯತೀರ್ಥರು ವ್ಯಾಖ್ಯಾನವನ್ನು ಮಾಡ್ತಾ ಅವರು ಮಂಗಳಾಚರಣವನ್ನು ಮಾಡ್ತಾರೆ ನೋಡಿ. ಲಕ್ಷ್ಮೀಪತೇ ಪದಾಂಭೋಜಯುಗಂ ನತ್ವಾ ಗುರೋರಪಿ ಕರಿಷ್ಯೆ ತತ್ವಸಂಖ್ಯಾನ ವ್ಯಾಖ್ಯಾನಂ ನಾತಿ ವಿಸ್ತರಂ. ಈ ಶ್ಲೋಕದ ಅರ್ಥ ಹೀಗಿದೆ. ಲಕ್ಷ್ಮೀಪತಿ ಪಾದ ಕಮಲದ್ವಯಕ್ಕೆ ನಮಸ್ಕಾರವನ್ನು ಮಾಡಿ, ಗುರುಗಳ ಪಾದ ಕಮಲದ್ವಯಕ್ಕೂ ನಮಸ್ಕಾರವನ್ನು ಮಾಡಿ, ತತ್ವಸಂಖ್ಯಾನಕ್ಕೆ ಅತಿ ವಿಸ್ತಾರವಾಗದೇ ಇರುವ ವ್ಯಾಖ್ಯಾನವನ್ನು ರಚಿಸುತ್ತೇನೆ. ಇಲ್ಲಿ ಲಕ್ಷ್ಮೀಪತೇಹೇ ಪದಾಂಬೋಜ ಯುಗಂ, ಲಕ್ಷ್ಮೀಪತಿ ಅಂದರೆ ನಾರಾಯಣನ ಪಾದ ಕಮಲದ್ವಯಕ್ಕೆ ನಮಸ್ಕಾರವನ್ನು ಮಾಡ್ತೇನೆ. ಜಯತೀರ್ಥರು ಕೂಡ ಲಕ್ಷ್ಮೀಪತಿ ಎಂಬ ಪದವನ್ನು ಪ್ರಯೋಗ ಮಾಡಿದ್ದಾರೆ ಅಷ್ಟೇ ಹೊರತು ಲಕ್ಷ್ಮೀದೇವಿಯ ಅನುಗ್ರಹ ಬೇಕು ಅಂತ ಪ್ರತ್ಯೇಕವಾಗಿ ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡಲಿಲ್ಲ.
ಜಯತೀರ್ಥರ ಈ ವ್ಯಾಖ್ಯಾನಕ್ಕೆ ರಾಯರು ಭಾವದೀಪ ಎಂಬುವಂತಹ ಟಿಪ್ಪಣಿಯಲ್ಲಿ ಲಕ್ಷ್ಮೀಪತಿ ಅಂತ ಜಯತೀರ್ಥರು ಯಾಕೆ ಹೇಳಿದರು ಅಂತ ವ್ಯಾಖ್ಯಾನವನ್ನು ಮಾಡ್ತಾರೆ. ಲಕ್ಷ್ಮೀಪತೇರಿತಿ ಏತೇನ ಸಕಲ ವಾಂಗ್ಮನಸ ದೇವತಾಯಾ ದೇವ್ಯಾ ಅಪಿ ಭಗವದುಪಸರ್ಜನತೆಯ ನತಿರುಕ್ತಾ ಭವತಿ ವಿಶಿಷ್ಟ ವಿಷಯ ಕ್ರಿಯಾಯ ವಿಶೇಷಣೇಪಿ ದಂಡಿನಂ ಆನಯ ಇತ್ಯಾದವನ್ವಯ ದರ್ಶನಾತ್ ಅಂತ ಹೇಳ್ತಾರೆ. ನಮಗೆ ಇಲ್ಲಿ ಲಕ್ಷ್ಮೀಪತಿ ಅಂತ ಜಯತೀರ್ಥರು ಯಾಕೆ ಹಾಕಿದರು ಅಂತ ಹೇಳಿದರೆ, ಹೀಗೆ ಹೇಳೋದರಿಂದ ಸಕಲ ವಾಕು ಮನಸ್ಸುಗಳಿಗೆ ಅಭಿಮಾನಿ ದೇವತೆಯಾದಂತಹ ಲಕ್ಷ್ಮೀದೇವಿಯನ್ನ ಭಗವದುಪಸರ್ಜನತೆಯ ಭಗವಂತನ ಜೊತೆಗೇನೆ ನಮಸ್ಕಾರವನ್ನು ಮಾಡಬೇಕು, ಪ್ರತ್ಯೇಕವಾಗಿ ಮಾಡಬಾರದು. ಅದಕ್ಕೆ ಆದರೆ ಲಕ್ಷ್ಮೀಪತಿ ಅಂತ ಭಗವಂತನಿಗೆ ನಮಸ್ಕಾರವನ್ನು ಮಾಡಿದರೆ ಲಕ್ಷ್ಮೀದೇವಿಗೆ ಹೇಗೆ ಅದು ನಮಸ್ಕಾರ ಕೂಡತ್ತೆ ಅಂತಂದರೆ, ಅದಕ್ಕೆ ರಾಯರು ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ವಿಶಿಷ್ಟ ವಿಷಯ ಕ್ರಿಯಾಯ ವಿಶೇಷಣೇಪಿ ದಂಡಿನಂ ಆನೆಯ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷ ವಿಶಿಷ್ಟ, ನಮಗಿಲ್ಲಿ ದಂಡಿನಂ ಆನಯ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ದಂಡ ವಿಶೇಷ, ಆ ದಂಡವನ್ನು ಹಿಡಿದಿರುವವನು ದಂಡಿ, ಅವನು ವಿಶಿಷ್ಟ. ದಂಡ ವಿಶೇಷಣವಾದರೆ ದಂಡವನ್ನು ಹಿಡಿದಿರುವ ಪುರುಷ ದಂಡಿ, ಅವನು ವಿಶಿಷ್ಟನಾಗ್ತಾನೆ. ದಂಡಿಯನ್ನ ಕರ್ಕೊಂಡು ಬಾ ಅಂತ ಹೇಳಿದಷ್ಟು ಮಾತ್ರದಿಂದ ಏನಾಗತ್ತೆ?
All participants are muted and they can unmute themselves.
ದಂಡಿಯನ್ನ ಕರ್ಕೊಂಡು ಬಾ ಅಂತ ಹೇಳಿದ ಕೂಡಲೇ ಮತ್ತು ದಂಡವನ್ನು ತಗೊಂಡು ಬಾ ಅಂತ ಹೇಳಬೇಕಾದ ಅಗತ್ಯವಿಲ್ಲ. ಯಾಕೆ? ದಂಡವನ್ನು ಹಿಡಿದಿರುವವನು ದಂಡಿ, ವಿಶಿಷ್ಟನಾದ ದಂಡಿಯನ್ನು ಕರ್ಕೊಂಡು ಬಾ ಅಂತ ಹೇಳಿದಾಗ ಆ ದಂಡಿ ಬಂದಾಗ, ವಿಶಿಷ್ಟನಾದ ದಂಡಿ ಬಂದಾಗ ದಂಡ ಅವನ ಜೊತೆಗೇನೆ ಇರುತ್ತಾದ ಕಾರಣ ದಂಡವನ್ನು ತಗೊಂಡು ಬಾ ಅಂತ ಹೇಳದೇ ಇದ್ದರೂ ಕೂಡ ದಂಡಿನಮ್ಮಾನಯ ಅಂತ ಹೇಳಿದಾಗ ದಂಡಿಯ ಜೊತೆಗೆ ದಂಡವು ಬಂದು ಬಿಡತ್ತೆ. ಹಾಗೆ ಲಕ್ಷ್ಮೀದೇವಿ ಭಗವಂತ ಲಕ್ಷ್ಮೀನಾರಾಯಣರಿಬ್ಬರೂ ಕೂಡ ಅವಿಭಕ್ತ ದಂಪತಿಯರು, ಅವಿಭಕ್ತ ಕುಟುಂಬಿನಿ ಲಕ್ಷ್ಮೀದೇವಿ ಭಗವಂತನಿಗೆ ಸದಾ ವಕ್ಷಸ್ಥಲವಾಸಿನಿ. ಲಕ್ಷ್ಮೀದೇವಿಯ ಜೊತೆಗೇನೆ, ಅಂದರೆ ಲಕ್ಷ್ಮೀದೇವಿಯನ್ನು ಯಾವಾಗಲೂ ತನ್ನ ಹೃದಯ ಕಮಲದಲ್ಲಿ ಇಟ್ಟುಕೊಂಡಿರ್ತಾನೆ ಭಗವಂತ. ಹೇಗೆ ದಂಡವನ್ನು ಹಿಡಿದುಕೊಂಡೇ ಇರ್ತಾನೋ ಹಾಗೆ ಭಗವಂತನೂ ಕೂಡ ತನ್ನ ಹೃದಯ ಕಮಲದಲ್ಲಿ ಲಕ್ಷ್ಮೀದೇವಿಗೆ ಆಶ್ರಯವನ್ನು ಕೊಟ್ಟಿರ್ತಾನೆ. ಅದಕ್ಕೆ ಕಮಲಾಲಯ ಅಂತ ಹೇಳಿ ಆಚಾರ್ಯರು ಉಪಾಧಿ ಖಂಡನ ಗ್ರಂಥ ಮಂಗಳಾಚರಣದಲ್ಲಿ ಹೇಳ್ತಾ ಇದ್ದಾರೆ. ಆದ ಕಾರಣ ಭಗವಂತನಿಗೆ ನಮಸ್ಕಾರವನ್ನು ಮಾಡಿದಾಗ ಲಕ್ಷ್ಮೀದೇವಿ ಭಗವಂತನಲ್ಲಿ ಅವಿಭಕ್ತಳಾಗಿ ಸದಾ ಭಗವಂತನ ವಕ್ಷಸ್ಥಲವಾಸಿನಿ ಆಗಿರೋದರಿಂದ ಲಕ್ಷ್ಮೀದೇವಿಗೂ ನಮಸ್ಕಾರ ಮಾಡಿದಂತೆ ಆಗತ್ತೆ. ಆದ ಕಾರಣ ಪ್ರತ್ಯೇಕವಾಗಿ ಲಕ್ಷ್ಮೀದೇವಿಗೆ ನಮಸ್ಕಾರವನ್ನು ಮಾಡಬಾರದು. ಇಲ್ಲ ನಾವು ಮಾಡ್ತೀವಿ ನಮ್ಮಿಷ್ಟ ಅಂತಂದರೆ ಮಾಡ್ರಿ, ನಿಮ್ಮ ಹಣೆ ಬಾರ, ಏನಾಗತ್ತೆ ಅಂತ ಹೇಳಿದರೆ, ನಮಗೆ ಮಧ್ವಾಚಾರ್ಯರು ಭಗವದ್ಗೀತಾ ಭಾಷ್ಯದಲ್ಲಿ 12ನೇ ಅಧ್ಯಾಯದಲ್ಲಿ ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಪರಿವಾರತೆಯ ಗ್ರಾಹ್ಯ ಅಪಿ ಹೇಯ ಪ್ರಧಾನತಃ. ಇಲ್ಲ, ನಾನು ಲಕ್ಷ್ಮೀದೇವಿ, ನನಗೆ ಹಣ ಬೇಕು, ಭಗವಂತ ಬೇಡ, ಲಕ್ಷ್ಮೀದೇವಿಯನ್ನೇ ನಾನು ಪ್ರಾರ್ಥನೆ ಮಾಡ್ತೇನೆ, ಸ್ತೋತ್ರ ಮಾಡ್ತೇನೆ ಅಂತ ಹೇಳಿದರೆ, ನಿನಗೆ ಆ ರೀತಿ ಯಾರು ಉಪಾಸನೆ ಮಾಡ್ತಾರೆ ಅವರಿಗೆ ಕ್ಲೇಶಗಳು ಅಧಿಕವಾಗತ್ತೆ, ಅತ್ಯಂತ ದುಃಖಗಳು ಉಂಟಾಗತ್ತೆ. ಲಕ್ಷ್ಮೀದೇವಿಯನ್ನು ಭಗವಂತನ ಜೊತೆಗೇನೆ ಪ್ರಾರ್ಥಿಸಬೇಕು. ಹೇಗೆ? ಪರಿವಾರತೆಯ ಗ್ರಾಹ್ಯ ಅಪಿ ಭಗವಂತನ ಪರಿವಾರ ಲಕ್ಷ್ಮೀದೇವಿ ಮೊದಲುಕೊಂಡು ಸಮಸ್ತ ದೇವತೆಗಳು, ಸಮಸ್ತ ಭಕ್ತರೆಲ್ಲರೂ ಭಗವಂತನ ಪರಿವಾರ. ಆದರೆ ಅದರೊಳಗೆ ಪ್ರಧಾನವಾಗಿ ಪರಿವಾರದಲ್ಲಿ ಪ್ರಧಾನವಾಗಿರುವವಳು ಯಾರು ಅಂತ ಹೇಳಿದರೆ ಲಕ್ಷ್ಮೀದೇವಿ. ಪರಿಹಾರತೆಯ ಗ್ರಾಹ್ಯ ಅಪಿಹೇಯ ಪ್ರಧಾನತಃ. ನಾವು ಪರಿವಾರತೆಯ ಲಕ್ಷ್ಮೀದೇವಿಯನ್ನು ಭಗವಂತನಕ್ಕಿಂತ ಕಡಿಮೆಯಾಗಿ ಸ್ವೀಕಾರ ಮಾಡಿದರೂ ಪರಿವಾರದಲ್ಲಿ ಲಕ್ಷ್ಮೀದೇವಿ ಪ್ರಧಾನಳು. ಆದ ಕಾರಣ ಲಕ್ಷ್ಮೀದೇವಿಯ ಜೊತೆಗೇನೆ ನಾವು ಭಗವಂತನನ್ನು ಉಪಾಸನೆ ಮಾಡಬೇಕು, ಭಗವಂತನ ಜೊತೆಗೇನೆ ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡಬೇಕು. ಹಾಗೆ ಬಿಡಿಸಿ ನಾವು ಅಗಲಿಸಿ ಮಾಡಬಾರದು. ಅದಕ್ಕೆ ನಾವು ಲಕ್ಷ್ಮೀನಾರಾಯಣರು, ಸೀತಾರಾಮರು, ಪದ್ಮಾವತಿ ಶ್ರೀನಿವಾಸ, ಶ್ರೀಮತಿ ಆ್ಯಂಡ್ ಶ್ರೀ ಅಂತ, ಶ್ರೀ ಆ್ಯಂಡ್ ಶ್ರೀಮತಿ ಅಂತ ಹೇಳೋದಿಲ್ಲ. ಯಾಕೆ? ನಮಗೆ ಶಾಸ್ತ್ರ ಹೇಳ್ತಾ ಇದೆ ಈ ಪ್ರಮೇಯವನ್ನು. ಲಕ್ಷ್ಮೀನಾರಾಯಣರನ್ನು ಹಾಗೆ ನಾವು ಬೇರೆಯಾಗಿ ಮಾಡಿದರೆ ಲಕ್ಷ್ಮೀನಾರಾಯಣರನ್ನು ಅಗಲಿಸಿದ ಪಾಪ ನಮಗೆ ಬರುತ್ತೆ. ಅವರಿಗೆ ಅಗಲಿಕೆ ಇಲ್ಲ. ಭಗವಂತನಿಗೂ ಲಕ್ಷ್ಮೀದೇವಿಗೂ ಎಂದೆಂದಿಗೂ ಅಗಲಿಕೆ ಇಲ್ಲ. ಆದರೂ ನಾವು ಪ್ರತ್ಯೇಕವಾಗಿ ಉಪಾಸನೆ ಮಾಡಿದಾಗ ಲಕ್ಷ್ಮೀನಾರಾಯಣರನ್ನು ಅಗಲಿಸಿದಂತಹ ಪಾಪ ಬರುತ್ತೆ ನಮಗೆ. ಅದಕ್ಕೆ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಈ ಸರಿ, ರಾವಣಾಸುರ ಸಂಹಾರವಾಯಿತು, ಸೀತಾದೇವಿಯ ಭಗವಂತ ಸ್ವೀಕಾರ ಮಾಡಿದ, ಅಯೋಧ್ಯ ಪಟ್ಟಣಕ್ಕೆ ರಾಮರಾಜ್ಯ ಶುರುವಾಯಿತು, ಪಟ್ಟಾಭಿಷಿಕ್ತನಾದ ರಾಮರಾಜ್ಯ ನಡೀತಾ ಇದೆ. ರಾಮರಾಜ್ಯದ ಪ್ರಭಾವದಿಂದ ಎಲ್ಲರೂ ಚೆನ್ನಾಗಿದ್ದಾರೆ. ಅವು ರಾಮರಾಜ್ಯ, ರಾಮನ ಒಂದು ಪ್ರಭಾವದಿಂದ ಎಲ್ಲರೂ ಒಳ್ಳೆಯವರಾಗಿದ್ದಾರೆ. ರಾಕ್ಷಸರೂ ಕೂಡ ಒಳ್ಳೆಯವರಾಗಿ ಜೀವನ ನಡೆಸ್ತಾ ಇದ್ದಾರೆ. ಆದರೆ ಭಗವಂತನ ಇಚ್ಛಾ ಏನು ಅಂತ ಹೇಳಿದರೆ, ಸಾತ್ವಿಕ ರಾಜಸ ತಾಮಸ ಜೀವರಾಶಿಗಳು ಮೂರು ಜನ. ಈ ತಾಮಸ ರಾಜಸ ಸಾತ್ವಿಕ ರಾಜಸ ತಾಮಸ ಜೀವರಾಶಿಗಳು ಅವರವರು ಅವರವರ ಸಾಧನೆಗಳನ್ನು ಮಾಡಿಕೊಂಡು ಅವರವರು ಅವರವರ ಗತಿಗಳನ್ನು ಸೇರಬೇಕು. ಸಾತ್ವಿಕರು ನರಕಕ್ಕೆ ಹೋಗೋದು, ರಾಜಸರು ಮುಕ್ತಿಗೆ ಹೋಗೋದು, ತಾಮಸರು ಮುಕ್ತಿಗೆ ಹೋಗೋದು ಆಗಬಾರದು. ಸಾತ್ವಿಕರು ಮುಕ್ತಿಗೆ ಹೋಗಬೇಕು, ರಾಜಸರು ನಿತ್ಯ ಸಂಸಾರದಲ್ಲಿ ಬೀಳಬೇಕು, ತಾಮಸರು ಅಂಧನ್ ತಮಸ್ಸಿಗೆ ಹೋಗಬೇಕು. ವಿವಿಧ ಭೋಗಗಳೀವ ತ್ರಿವಿಧ ಚೇತನಕ್ಕೆ ಇಹ ಪರಂಗಳಲಿ ಅಂತ ಹೇಳ್ತಾರೆ ದಾಸರು. ಆದ ಕಾರಣ ರಾಮರಾಜ್ಯ, ರಾಮನ ಪ್ರಭಾವದಿಂದ ಸುರಾಣಕರು ಎಂಬುವಂತಹ ರಾಕ್ಷಸರು ಆ ರಾಜ್ಯದಲ್ಲಿದ್ದರು. ಅವರು ಕೂಡ ರಾಕ್ಷಸರು, ತಾಮಸರು, ಅವರು ಅಂಧನ್ ತಮಸ್ಸಿಗೆ ಹೋಗಬೇಕು. ಸಹವಾಸ ದೋಷದಿಂದ ಅವರು ಕೂಡ ರಾಮಭಕ್ತಿ ಮಾಡಿ ಮುಕ್ತಿಗೆ ಹೋಗುವಂತಹ ಒಂದು ಪ್ರಸಂಗ ಬಂತು. ಆಗ ರಾಮದೇವರು ಸಾಕ್ಷಾತ್ ಭಗವಂತ ದುರ್ಗಾದೇವಿ ಶ್ರೀಭೂ ದುರ್ಗಾ, ದುರ್ಗಾರೂಪ ತಮೋಗುಣಕ್ಕೆ ಅಭಿಮಾನಿ. ಆವಾಗೆ ಭಗವಂತ ಸೈಗ ಮಾಡಿದಂತೆ ದುರ್ಗಾದೇವಿಗೆ. ಆವಾಗ ದುರ್ಗಾದೇವಿ ತನ್ನ ಮಾಯೆಯನ್ನು ಆ ಸುರಾಣಕ ರಾಕ್ಷಸರ ಮೇಲೆ ಪ್ರಸರಿಸಿದಳು. ಪ್ರಸರಿಸಿದಾಗ ಅವರು ಏನು ಮಾಡಿದರು? ಆಗ ಪ್ರಾರಂಭ ಮಾಡಿದ್ರಂತೆ, ರಾಮಚಂದ್ರ ಸ್ತ್ರೈಣ ಸ್ತ್ರೀಲೋಲ ಪರಪುರುಷನ ಸೆರೆಯಲ್ಲಿರುವ ತನ್ನ ಪತ್ನಿಯಾದ ಸೀತಾದೇವಿಯನ್ನು ಸ್ವೀಕಾರ ಮಾಡಿದ್ದಾನೆ ಅಂತ ದುರ್ಗಾದೇವಿಯ ಪ್ರಭಾವದಿಂದ ಅವರು ಪ್ರಚಾರ ಮಾಡಿದರು. ಆ ಪ್ರಚಾರ ಮಾಡಿದಾಗ ರಾಮ ಆದರ್ಶ ಪುರುಷ, ಆದರ್ಶ ರಾಜ.
ಪ್ರಜೆಗಳ ಮಾತಿಗೆ ಮನ್ನಣೆ ಕೊಡಬೇಕು ಅಂತ ಹೇಳಿ ಮತ್ತು ಸೀತಾದೇವಿಯನ್ನು ಕಾಡಿಗೆ ಕಳಿಸಿಕೊಡ್ತಾನೆ. ಅದು ಉತ್ತರ ರಾಮಾಯಣದ ಕಥೆ. ಈ ರೀತಿ ಮಾಡೋದರಿಂದ ಸುರಾಣಕರಿಗೇನಾಯಿತು? ಸೀತಾರಾಮರಿಗೆ, ಲಕ್ಷ್ಮೀನಾರಾಯಣರ ಅವತಾರವಾದ ಸೀತಾರಾಮರಿಗೆ ಅಗಲಿಕೆ ಇಲ್ಲದೇ ಇದ್ದರೂ ಅವರಿಬ್ಬರ ಮಧ್ಯೆ ಅಗಲಿಕೆ ಇದೆ ಎಂಬುವಂತಹ ಒಂದು ಏನು ಇವರು ಅಜ್ಞಾನ ಇತ್ತು, ಇವರು ಏನು ಪ್ರಚಾರ ಮಾಡಿದರು, ಅದರಿಂದ ಅವರು ಅಂಧಂತಮಸ್ಸಿಗೆ ಮುಕ್ತಿಗೆ ಹೋಗದೆ ಅಂಧಂತಮಸ್ಸಿಗೆ ಹೋಗುವುದಾಯಿತು. ಸುರಾಣಕ ರಾಕ್ಷಸಗಣರು ಯಾಕೆ ಈ ಪಾಪವನ್ನೇ ಮಾಡಿದರು ಅಂತ ಹೇಳಿದರೆ, ಈ ಸುರಾಣಕ ರಾಕ್ಷಸರು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದ್ರಂತೆ. ಈ ರಾಕ್ಷಸರ ಬೈಕೆಗಳೆಲ್ಲವೂ ಕೂಡ ವಿರುದ್ಧ ಅತಿರೇಕವಾಗಿರುತ್ತೆ, ಅಂದರೆ ಎಕ್ಸೆಂಟ್ರಿಕ್ ಆಗಿರುತ್ತೆ, ಎಲ್ಲ ಎಕ್ಸ್ಟ್ರೀಮ್ ಆಗಿರುತ್ತೆ. ಅವರೇನು ಕೇಳ್ತಾರಂತೆ ಬ್ರಹ್ಮ ಪ್ರತ್ಯಕ್ಷವಾದಾಗ, ಹೇ ಬ್ರಹ್ಮ, ನಾವು ಏನೇ ಪಾಪ ಮಾಡಿದರು, ನಾವು ಏನೇ ಪಾಪಗಳು ಬೇಕಾದಷ್ಟು ಪಾಪಗಳು ಮಾಡ್ತೇವೆ, ನಾವು ಏನೇ ಪಾಪಗಳು ಮಾಡಿದರೂ ನಾವು ಮುಕ್ತಿಗೆ ಹೋಗಬೇಕು ಅಂತ ಬ್ರಹ್ಮದೇವರನ್ನು ಇವರು ವರ ಬೇಡ್ತಾರೆ. ಇದು ಸಾಧ್ಯವಾ? ನಾ ಎಲ್ಲ ಕೆಟ್ಟ ಕೆಲಸ ಮಾಡ್ತೀನಿ, ಎಲ್ಲರೂ ನನ್ನ ಹೊಗಳಬೇಕು ಅಂತ ಕೇಳಿದಂತೆ ಆಯಿತು. ಸರ ಅವ ಬ್ರಹ್ಮ ಹೇಳಿದರು, ಆಯ್ತಪ್ಪ, ನಾನು ನಿಮಗೆ ವರ ಕೊಡ್ತೇನೆ, ಆದರೆ ಒಂದು ಕಂಡೀಷನ್, ಸಬ್ಜೆಕ್ಟು ಒನ್ ಕಂಡೀಷನ್, ನೀವು ಏನೇ ಪಾಪ ಮಾಡಿದರೂ ಮುಕ್ತಿಗೆ ಹೋಗ್ತೀರಿ, ಆದರೆ ಒಂದೇ ಒಂದು ಪಾಪ ಮಾಡಿದರೆ ಮಾತ್ರ ನೀವು ಮುಕ್ತಿಗೆ ಹೋಗಲ್ಲ. ಅದು ಏನು ಅಂತ ಹೇಳಿದರೆ, ಲಕ್ಷ್ಮೀನಾರಾಯಣರಿಗೆ ಅಗಲಿಕೆ ಇದೆ ಎಂಬುವಂತಹ ಜ್ಞಾನ ನಿಮಗೆ, ಅಂದರೆ ಅಜ್ಞಾನ ಯಾವಾಗ ಬಂತೋ ನಿಮ್ಮಿಂದಾಗಿ ಲಕ್ಷ್ಮೀನಾರಾಯಣರ ಮಧ್ಯೆ ಅಗಲಿಕೆ ಬರುತ್ತೋ, ಸಲ ಅಜ್ಞಾನ ಬಂದ್ರೇನೆ ಸಾಕು, ಅವರಿಗೆ ಅಗಲಿಕೆಯೇ ಇಲ್ಲ ಲಕ್ಷ್ಮೀನಾರಾಯಣರ ಮಧ್ಯೆ, ಇವನಿಗೆ ಅಜ್ಞಾನ ಬಂದರೆ ಸಾಕು, ನೀವು ಮುಕ್ತಿಗೆ ಹೋಗಲ್ಲ ಅಂತ ಆ ಒಂದು ಕಂಡೀಷನ್ ಇಟ್ಟು ವರವನ್ನು ಕೊಡ್ತಾರೆ. ಅವರೇ ಆ ಸುರಾಣಕ ರಾಕ್ಷಸ ಗಣವೇ ರಾಮರಾಜ್ಯದಲ್ಲಿ ಹುಡ್ತಾರೆ. ಅವರು ರಾಮರಾಜ್ಯದ ಪ್ರಭಾವದಿಂದ ಅವರೂ ಒಳ್ಳೆಯವರಾಗಿರ್ತಾರೆ. ಆಗ ಅವರು ತಾಮಸರು, ಅವರು ನರಕಕ್ಕೆ ಹೋಗಬೇಕಾದ ಕಾರಣ ದುರ್ಗಾದೇವಿಯ ಮಾಯೆಯಿಂದ ರಾಮಚಂದ್ರರ ಮಧ್ಯೆ ಅಗಲಿಕೆ ತರ್ತಾರೆ. ಅಗಲಿಕೆ ಇಲ್ಲದೇ ಇರುವ ರಾಮಚಂದ್ರರ ಮಧ್ಯೆ ಅಗಲಿಕೆ ಯಾಕೆ ಅಂತ ಹೇಳಿದರೆ, ಸುರಾಣಕ ಗಣರಿಗೆ ಇವರು ಈ ಮಾತು ಅಂದರು, ಆದ ಕಾರಣ ಪ್ರಜಾ ವಾಕ್ಕು ಪರಿಪಾಲಕನಾದ ರಾಮಚಂದ್ರ, ಆದರ್ಶ ರಾಜನಾದ ರಾಮಚಂದ್ರ ಸೀತಾದೇವಿಯನ್ನು ಪರಿತ್ಯಾಗ ಮಾಡಿ ಕಾಡಿಗೆ ಕಳಿಸಿದ. ಲೋಕದೃಷ್ಟಿಯಲ್ಲಿ ಸೀತಾದೇವಿಯನ್ನು ರಾಮಚಂದ್ರ ಕಾಡಿಗೆ ಕಳಿಸಿ ಅವರಿಬ್ಬರ ಮಧ್ಯೆ ಅಗಲಿಕೆ ಆಯಿತು. ನಾವೆಲ್ಲರೂ ರಾಮಾಯಣವನ್ನು ಕೇಳಿದ್ದೇವೆ. ಆ ಪಾಪದಿಂದ ಸುರಾಣಕ ರಾಕ್ಷಸಗಣರು ಅವರು ಮುಕ್ತಿಗೆ ಹೋಗದಂತೆ ಆಯಿತು ಅಂತೇಳಿ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ.
ಆದ ಕಾರಣ ನಾವು ಸುರಾಣಕ ರಾಕ್ಷಸ ಗಣದಲ್ಲಿ ಸೇರಬೇಕಾ, ಸುರರ ಗಣವಾದಂತಹ ವಾಯು ಗಣವಾದಂತಹ ವಾಯು ಮತಾನುಯಾಯಿಗಳಾದ ನಾವು ಮುಕ್ತಿಗೆ ಹೋಗಬೇಕು ಅಂದರೆ ಮುಕ್ತಿಗೆ ಹೋಗಲಿಕ್ಕೆ ವಾಯು ಮತವನ್ನು ಅನುಸರಿಸಬೇಕು, ನರಕಕ್ಕೆ ಹೋಗಲಿಕ್ಕೆ ಸುರಾಣಕ ರಾಕ್ಷಸ ಗಣವನ್ನು ಅನುಸರಿಸಬೇಕು. ಆದ ಕಾರಣ ಲಕ್ಷ್ಮೀದೇವಿಯನ್ನು ಪ್ರತ್ಯೇಕವಾಗಿ ಉಪಾಸನೆ ಮಾಡಿದರೆ ಅಂಧನ್ ತಮಸ್ಸು ಬರುತ್ತೆ ಅಂತ ಈ ಪ್ರಮೇಯವನ್ನು ಹೇಳ್ತಾರೆ. ಅದರನ್ನೇ ಇಲ್ಲಿ ಜಿಜ್ಞಾಸೆ ಅಂಕಣದಲ್ಲಿ ಧರಣೀಧರಃ ಅಂತ ಯಾಕೆ ಭಗವಂತನನ್ನು ಕರೆದರು ಅಂದರೆ, ಎಲ್ಲ ವಾಕು ಮನಸ್ಸುಗಳ ವ್ಯಾಪಾರವನ್ನು ಧರಣಿ ಶಬ್ದವಾಚ್ಯಳಾದ ಲಕ್ಷ್ಮೀದೇವಿ ನಿಯಂತ್ರಣ ಮಾಡ್ತಾಳೆ. ಆದ ಕಾರಣ ಆ ಲಕ್ಷ್ಮೀದೇವಿಯ ಅನುಗ್ರಹ ಇದ್ದರೆ ನಾವು ಏನು ಬೇಕಾದರೂ ಮಾಡಬಹುದು. ಆದರೆ ಆ ಲಕ್ಷ್ಮೀದೇವಿಯ ಅನುಗ್ರಹವನ್ನು ನಾವು ಪಡೆಯಬೇಕು ಅಂತ ಹೇಳಿದರೆ ವಿಷ್ಣುನಾ ಸಹಿತ ಧ್ಯಾತ ಸಾಪಿ ತುಷ್ಟಿಂ ಪರಾಂ ವ್ರಜೇತ್ ಅಂತ ಹೇಳಿ ವಿಷ್ಣುವಿನ ಜೊತೆಗೇನೆ ಲಕ್ಷ್ಮೀದೇವಿಯನ್ನು ಸ್ತೋತ್ರ ಮಾಡಬೇಕು. ಇದು ಎಲ್ಲ ಪತಿವ್ರತ ಸ್ತ್ರೀಯರ ಧರ್ಮವಾಗಿದೆ, ಸ್ತ್ರೀಯರಿಗೆ ಧರ್ಮವಾಗಿದೆ. ಆದ ಕಾರಣ ಈ ಧರಣೀಧರಃ ಅಂದರೆ ಭೂಮಿಯನ್ನು ಹೊತ್ತವನು, ಭೂದೇವಿಯನ್ನು ಹೊತ್ತವನು ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ್ದಾರೆ ಅಂತ ಹೇಳ್ತಾ ಆ ಪ್ರಮೇಯ ಭಾಗವನ್ನು ಇವತ್ತು ಮುಗಿಸಿ ಇನ್ನು 26ನೇ ಶ್ಲೋಕವಾದದ್ದು 26ನೇ ಶ್ಲೋಕ. ಸುಪ್ರಸಾದ ಪ್ರಸನ್ನಾತ್ಮ ವಿಶ್ವದೃಗ್ ವಿಶ್ವಭುಕ್ ವಿಭುಃ ಸತ್ಕರ್ತ ಸತ್ಕೃತ ಸಾಧುರ್ಜಹ್ನು ನಾರಾಯಣೋ ನರಃ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮಗೆ ಈ 26ನೇ ಶ್ಲೋಕದಲ್ಲಿ ಭಗವಂತನನ್ನು ಇನ್ನಿಷ್ಟು ನಾಮಗಳಿಂದ ಸುಪ್ರಸಾದ, ಪ್ರಸನ್ನಾತ್ಮ, ವಿಶ್ವದೃಕ್ ವಿಶ್ವಭುಕ್ ವಿಭು ಸತ್ಕರ್ತ ಸತ್ಕೃತಃ ಸಾಧು ಜಹ್ನು ನಾರಾಯಣೋ ನರಃ ಎಂಬುವಂತಹ ಈ ಹೆಸರುಗಳಿಂದ ಸ್ತೋತ್ರವನ್ನು ನಾವು ವಿಷ್ಣು ಸಹಸ್ರನಾಮದಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಸುಪ್ರಸಾದ ಅಂತ ಎಂಬುವಂತಹ ನಾಮ, ಈ ಸುಪ್ರಸಾದ ಎಂಬುವಂತಹ ನಾಮವನ್ನು ಹೇಳ್ತಾ ಶೋಭನವಾದ ಅನುಗ್ರಹ ಉಳ್ಳವನು ಅಂತ ಸುಪ್ರಸಾದ, ಶೋಭನವಾದ ಅನುಗ್ರಹ ಉಳ್ಳವನು. ಶೋಭನಃ ಪ್ರಸಾದ ಅನುಗ್ರಹ ಯಸ್ಯ ಸಹ ಪ್ರಸಾದ.
ಪ್ರಸಾದೇ ಶೋಭನತ್ವಂ ಸರ್ವಪುರುಷಾರ್ಥ ಪ್ರಯೋಜಕತ್ವಂ ವಿಶೇಷತಃ ಮೋಕ್ಷ ಸಾಧಕತ್ವಂ ತಾರತಮ್ಯೇನ ಅಭಿವ್ಯಕ್ತತ್ವಂ ಫಲದಾಯತ್ವಂ ಇತ್ಯಾದಿ. ಶೋಭನವಾದ ಅನುಗ್ರಹವುಳ್ಳವನು ಅಂದರೆ ಮಂಗಳಕರವಾದ ಅನುಗ್ರಹವನ್ನು ಮಾಡುವವನು, ಭಕ್ತರಿಗೆ ಅನುಗ್ರಹ, ಶೋಭನ ಪ್ರಸಾದ ಅನುಗ್ರಹ. ಯಾರು ಒಳ್ಳೆ ಮಂಗಳಕರವಾದ ಅನುಗ್ರಹವನ್ನು ಪ್ರಸಾದವನ್ನು ಮಾಡ್ತಾನೋ, ಯಾವನಿಗೆ ಇದೆಯೋ ಅವನು ಸುಪ್ರಸಾದ, ಅವನು ಸುಪ್ರಸಾದನು. ಪ್ರಸಾದದಲ್ಲೂ ಶೋಭನತ್ವ ಅಂದರೆ ಸರ್ವ ಪುರುಷಾರ್ಥ ಪ್ರಯೋಜಕತ್ವ. ನಮಗೆ ಪುರುಷಾರ್ಥಗಳು ನಾಲ್ಕು ಚತುರ್ವಿಧ ಪುರುಷಾರ್ಥಗಳು ಯಾವುದು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಸರ್ವ ಪುರುಷಾರ್ಥ ಪ್ರಯೋಜಕತ್ವಂ ವಿಶೇಷತಃ ವಿಶೇಷವಾಗಿ ಮೋಕ್ಷ ಸಾಧಕತ್ವಂ. ಆ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳಲ್ಲಿ ವಿಶೇಷವಾದ ಮುಖ್ಯವಾದ ಪುರುಷಾರ್ಥ ಯಾವುದು ಅಂತ ಹೇಳಿದರೆ ಮೋಕ್ಷ. ಈ ಧರ್ಮಾರ್ಥ ಕಾಮಗಳೆಲ್ಲವೂ ಕೂಡ ಮೋಕ್ಷಕ್ಕಾಗಿಯೇ ನಾವು ಧರ್ಮಾರ್ಥ ಕಾಮಗಳನ್ನು ಬಯಸಬೇಕೇ ಹೊರತು ಕೇವಲ ನಮ್ಮ ಐಹಿಕ ಸುಖಗಳಿಗಾಗಿ, ಸ್ವಾರ್ಥಕ್ಕಾಗಿ ಧರ್ಮಾರ್ಥ ಕಾಮಗಳನ್ನು ಬಳಸಬಾರದು. ಈ ಚತುರ್ವಿಧ ಪುರುಷಾರ್ಥಗಳಲ್ಲಿ ವಿಶೇಷವಾದದ್ದು, ಮುಖ್ಯವಾದದ್ದು ಮೋಕ್ಷ. ಅಂತಹ ಮೋಕ್ಷ ಸಾಧನೆಗೆ ಬೇಕಾದಂತಹ ಅನುಗ್ರಹವನ್ನು, ಮಂಗಳಕರವಾದ ಅನುಗ್ರಹವನ್ನು ಕೊಡುವ ತಕ್ಕವನು, ಕೊಡುವ ಶಕ್ತಿ ಉಳ್ಳವನು, ಕೊಡುವವನು, ಆ ಅನುಗ್ರಹ ಉಳ್ಳವನು ಯಾವನೋ ಅವನು ಸುಪ್ರಸಾದ, ಅವನಿಗೆ ಸುಪ್ರಸಾದ ಅಂತ, ಸುಪ್ರಸಾದ ಅಂತ ಹೆಸರು ಅಂತ ಹೇಳ್ತಾ ಇನ್ನೂ ವಿಸ್ತಾರವಾಗಿ ವಿಶೇಷವಾಗಿ ಅರ್ಥಗಳಿದೆ. ಅದಕ್ಕೆ ಸ್ವಲ್ಪ ನಾಳೆ ಹೇಳ್ತೀನಿ. ಇವತ್ತಿಗೆ ಇವತ್ತು ಪಾಠ ಮುಗಿಸಿ ನಾಳೆಗೆ ಮುಂದುವರಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀ ಮೂಲ ವೀರರಾಮಚಂದ್ರನ ಅಡಿದಾವರೆಗಳಲ್ಲಿ ಸಮರ್ಪಣೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.